ರಾಜ್ಯ ಸರ್ಕಾರ.
ಅವರು ಬಿಡುಗಡೆ ಮಾಡಿಲ್ಲ ಅಂತೀರಿ, ಅವ್ರು ಅಂತಾರ ನೀವು ಬಿಡುಗಡೆ ಮಾಡಿಲ್ಲ.
ಹಾಂ. ಹ್ಞೂ. ಹಾಂ, ದಾಖಲೆ ಇದೆ ಸರ್.
ನಿಮ್ಮಲ್ಲೂ ನೀವು ದಾಖಲಾತಿ ತೋರಿಸ್ತಾ ಇದ್ದೀರಿ, ಅವರು ದಾಖಲಾತಿ ತೋರಿಸ್ತಾರೆ, ಬಿಡುಗಡೆ ಮಾಡ್ಲಾಕತ್ತಾರ.
ಹಾಂ, ತೋರಿಸ್ತೀವಿ, ದಾಖಲೆ ಕೊಡ್ತೇವೆ ಸರ್, ತಮಗೆ ದಾಖಲೆ ಕೊಡ್ತೇವೆ.
ನಾವ್ ಯಾರು ನಂಬುನು?
ಐ
ಮತ್ತೆ ನಾವು ಡಿ ಸಿ ಅವ್ರಿಗೆ ಕೇಳ್ಬೇಕು, ಅವರು ಡಿ ಸಿ ಅವರು.
ಐದುನೂರ ಎಂಬತ್ತು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ S D R S D R F ಮತ್ತು ಎನ್ ಡಿ ಆರ್ ಎಫ್ದಿಂದ ಬಂದು ಮೂರ್ನೂರ ಮೂವತ್ತೆಂಟು ಕೋಟಿ ರೂಪಾಯಿ ಸಮಥಿಂಗ್ ಅಮೌಂಟ್ ಈ ರಾಜ್ಯ ಸರ್ಕಾರ ಎಸ್ ಡಿ ಆರ್ ಎಫ್ ಮತ್ತು ಎನ್ ಡಿ ಆರ್ ಎಫ್ ಇಂದ ಬಂದಿದೆ.
ಖರ್ಚು
ಹೆಚ್ಚುವರಿಯಾಗಿ ಎರಡು ನೂರ ನಲವತ್ತೇಳು ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಕೊಟ್ಟಿದೆ ನಮಗೆ. ಇದೆಲ್ಲ ಕೂಡಿ ಐದುನೂರ ಎಂಬತ್ತು ಪಾಯಿಂಟ್ ಎಂಬತ್ತೆಂಟು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿ ನಮ್ಮ ಆಲ್ರೆಡಿ ಏನಪ್ಪ ಡಿ ಬಿ ಟಿ ಮೂಲಕ ರೈತರಿಗೆ ಹಣ ಜಮಾವಣೆ ಆಗಿದೆ. ಈ ದುಡ್ಡು ಯಾಕೆ ಅಧಿಕೃತ ಮಾಹಿತಿ ಇದೆಯಾ ಸರ್ ನನ್ನ ಕಡೆ?
ಅಧಿಕೃತ ಅಧಿಕೃತ ಮಾಹಿತಿ ಏನಾದ್ರು
ನಾನು ಟಿಪ್ಪಣಿ ಇದೆ ನನ್ನ ಕಡೆ, ತರ್ಸ್ಕೊಂಡು ಹಾಕ್ತಿ ಹಾಕ್ತೀನಿ ಸರ್, ಈ
ಅದು ನಮ್ಮ ವಾಟ್ಸಪ್.
ಈಗ
ಸದ್ಯ ಹಾಕ್ತೀನಿ ತಮಗೆ.
ಯಾಕಂದ್ರೆ ಪ್ರೆಸ್ ನೋಟಿಗೆ ನೀವು ಪ್ರೆಸ್ ಮೀಟ್
ಜಿಲ್ಲಾಧ್ಯಕ್ಷರಿಗೆ
ಹೌದು ಸರ್, ಆಯ್ತು, ಸರಿ ಸರ್.
ಮಾಡಕತ್ತಿರಲ್ಲ, ಪ್ರೆಸ್ ನೋಟಿಗೆ ಅದನ್ನ ಸಾಕ್ಷಿ ಸಮೇತ ಕೊಡ್ಬೇಕಾಗ್ತದೆ.
ಈಗ ಆಲ್ರೆಡಿ ನಿಮ್ಗೆ ತೋರಿಸಿನೂ ಬಿಡ್ತೀನಿ.
ಈಗ ಒಂದು ಆ, ಜಿಲ್ಲಾಧ್ಯಕ್ಷರಿಗೆ ಈಗ ಮೂರು ತಿಂಗಳಿಂದ ಹೋರಾಟ ನಡೀತಾ ಇದೆ ಮೆಡಿಕಲ್ ಕಾಲೇಜಿಗೆ. ಆ ವಿಷಯವಾಗಿ ನಿನ್ನೆ ಬಿಜೆಪಿ ಜಿಲ್ಲಾಧ್ಯಕ್ಷರು ಪ್ರಶ್ನೆ ಮಾಡಿದ್ದಾರೆ, ಎಲ್ಲ ಸಚಿವರು ಮತ್ತು ಶಾಸಕರು ವಿಧಾನಸಭೆಯಲ್ಲಿ ಧ್ವನಿ ಎತ್ತಿ ಅಂತೇಳಿ. ನಿಮ್ಮ ಯಾವ ಶಾಸಕರು ಸಚಿವರು ಆ, ವಿಧಾನಸಭೆಯಲ್ಲಿ ಇದುವರೆಗೂ ಬ- ಧ್ವನಿ ಎತ್ತಿಲ್ಲ. ನಿಮ್ಮ ಕಾಂಗ್ರೆಸ್ಸಿನ ನಿಲುವೇನು? ನೀವು ಸರ್ಕಾರಿ ಕಾಲೇಜ್ ಬೇಕು ಅಂತೀರೋ ಅಥವಾ ಪಿ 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 ಬೇಕು ಅಂತೀರೋ? ಬಿಜೆಪಿ, ಜೆ ಡಿ ಎಸ್ ಮತ್ತೆ ಆಮ್ ಆದ್ಮಿ ಪಾರ್ಟಿಗಳು ತಮ್ಮ ನಿಲುವುಗಳನ್ನ ಸ್ಪಷ್ಟಪಡಿಸಿ ಆಲ್ರೆಡಿ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದಾರೆ, ಬೆಂಬಲ ಮಾಡಿದ್ದಾರೆ. ನಿಮ್ಮ ಕೆಲವು ಮುಖಂಡರುಗಳು ಸಹ ಭಾಗವಹಿಸಿದ್ದಾರೆ. ಆದರೆ ನಿಮ್ಮ ಸಚಿವರು, ಶಾಸಕರು ಮತ್ತೆ ನಿಮ್ಮ ನಿಲುವು ದ್ವಂದ್ವವಾಗಿದೆ. ಈ ಕಡೆಗೆ ಬೇರೆ ಸ ಪಿ ಪಿ ಪಿನೂ ಬೇಕು ಅಂತೀರಾ, ಇನ್ನೊಂದು ಕೆಲವರು ಒಂದಷ್ಟು ಜನ ಸರ್ಕಾರಿ ಬೇಕು ಅಂತೀರಾ. ಮತ್ತೆ ನಿಮ್ಮ ಸಚಿವರು ಮತ್ತೆ ಏನು ಇಲ್ಲಿ ಪಿ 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 ಬೇಕು ಅಂತ ಹೇಳಿ ವಿಧಾನಸಭೆಯಲ್ಲಿ ಆ, ಹರಾಜು ಕೂಗಿದ ಎಂ ಎಲ್ ಎ ಜೊತೆ ನಿಮ್ಮ ಸಚಿವರು ಆ, ಏನು ಆ, ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಆ ಆರೋಪ ನಿನ್ನೆ ಬಿಜೆಪಿ ಅಧ್ಯಕ್ಷರು ಹೇಳಿದ್ದಾರೆ. ಮತ್ತೆ ನಿಮ್ಮ ಸಚಿವರು ಕುಮ್ಮಕ್ಕಿನಿಂದಲೇ ಪ್ರತಿಭಟನೆ ನಡೀತಾ ಇದೆ ಅಂತ ಆರೋಪಗಳನ್ನು ನಿನ್ನೆ ಯತ್ನಾಳ್ ಅವರು ಮಾಡಿದ್ದಾರೆ. ಇದಕ್ಕೆಲ್ಲ ನಿಮ್ಮ ಉತ್ತರ ಏನು?
ಇಲ್ಲ, ನಮ್ಮಲ್ಲಿ ಸಚಿವರು ಈಗಾಗಲೇ ತಮ್ಗೆ ಗೊತ್ತಿರುವಂಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನು ಬೇಡಿಕೆ ಇದೆ, ಇದಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಅಂದರೆ ಸರ್ಕಾರ ರಂಗದ ಒಂದು ಕಾಲೇಜ್ ಆಗೋದಕ್ಕೆ ನಮ್ಮ ಬೆಂಬಲ ಇದೆ. ನಿಮ್ಮ ಬೇಡಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರೋಣ, ನಾವು ನಮ್ಮ ಜೊತೆಗೆ ಬನ್ನಿ ಅಂತೇಳಿ ಕರ್ಕೊಂಡೋಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಿ ಅವ್ರ ಮನವಿಯನ್ನು ಪರಿಶೀಲನೆ ಮಾಡೋದಕ್ಕೆ
ಇನ್ಸಲ್ಟ್ ಆಗ್ಯದ್ರಿ ಅವ್ರದ್ದು. ಹೋರಾಟಗಾರರು ಇನ್ಸಲ್ಟ್ ಮಾಡಿ ಕಳ್ಸ್ಯಾರ ಸಿ ಎಂ ಅವರು.
ಇನ್ಸೈಟ್ ಏನು ಮಾಡಿಲ್ಲ ಸರ್, ನೋಡ್ತೀನಿ ಫಂಡ್.
ನಿನ್ನೆ ಯತ್ನಾಳ್ ಅವರು ಹೇಳಿದ್ದಾರೆ, ಬೈದ್ ಕಳಿಸಿದ್ದಾರೆ ಅಂತ ಹೇಳಿ ಹೇಳಿದ್ದಾರೆ.
ಅಲ್ಲ, ಒಂದ್ ಸೆಕೆಂಡ್ ಅಧ್ಯಕ್ಷರೇ,
ನಿಮ್ ಪಕ್ಷದ ನಿಲುವೇನು ಅಂದ್ರೆ ಅದನ್ನ ಏನ್ ನಿಮ್ ಪಕ್ಷ ಅದನ್ನ ಪಿ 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 ಪರನೋ ಅಥವಾ ಸರ್ಕಾರದ ಸರ್ಕಾರಿ ಕಾಲೇಜ್ ಪರ, ಇದನ್ನ ಸ್ಪಷ್ಟಪಡಿಸಿ.
ಸಾರ್ವಜನಿಕ ಸಾರ್ವಜನಿಕರಿಗೆ ಹೆಚ್ಚು ಅನುಕೂಲ ಆಗೋದು ಸರ್ಕಾರಿ ಕಾಲೇಜ್ ಆಗೋದ್ರಿಂದ ಇದೆ ಅಂತ ತಿಳ್ಕೊಂಡು ನಾವು ಸಹ ಸಾರ್ವಜನಿಕರಿಗೆ ಒಳ್ಳೆಯದಾಗೋದೇ ಮಾಡಬೇಕನ್ನೋದೇ ನಮ್ಮ ಸರ್ಕಾರದ ನಿಲುವು, ನಮ್ಮ ಪಕ್ಷದ ನಮ್ಮ ಪಕ್ಷದ ಜಿಲ್ಲೆಯ ಪಕ್ಷದ ನಿಲುವು.
ಸರ್ಕಾರದಲ್ಲಿ ನೀವು ಏನಾದ್ರು ಸಿಎಂ ಈ ಬಗ್ಗೆ ಎಷ್ಟು ಮೂರು ತಿಂಗಳಾತಲ್ಲ, ನೀವು ಸಿಎಂ ಮೇಲೆ ಸರ್ಕಾರ ಮೇಲೆ ಒತ್ತಡ ಏನಿಲ್ಲ?
ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರೇ ಇದನ್ನು ಅವ್ರನ್ನೆಲ್ಲ
ಅಲ್ಲ, ಪಕ್ಷದ ಅಧ್ಯಕ್ಷ ನೀವೇನ್
ಪಕ್ಷದ ಅಧ್ಯಕ್ಷರಾಗಿ ನಾನು ಅವ್ರಿಗೆ ಇನ್ನೂ ಪತ್ರ ಬರೆದಿಲ್ಲ, ನಾಳೆ ಹೋಗ್ತಾ ಇದ್ದೀವಿ. ಅವ್ರಿಗೆ ನಾವು ಒಂದು ಲೆಟರ್ ಕೊಟ್ಟು ಕಿಶನ್ ಮನವಿ ಮಾಡ್ತೀವಿ.
ಏನಂತ ಮಾಡ್ತಾರೆ?
ಸರ್ಕಾರದ ಕಾಲೇಜನ್ನೇ ಮಾಡ್ರಿ ಅಂತ ಮಾಡ್ತೀವಿ.
ಅಲ್ರಿ, ನಿಮ್ ಪಕ್ಷದ ಸಚಿವರೇ ರೊಕ್ಕ ಕೊಟ್ಟಕ್ಕಿಂತ ಅಲ್ಲಿ ಪ್ರತಿಭಟನೆ ಮಾಡಕ್ ಹಚ್ಚಾರ ಅಂತಾರಲ್ಲ.
ಅವ್ರು ಆರೋಪ ಮಾಡ್ತಾರೆ ಸರ್, ಸುಳ್ಳು ಆರೋಪ ಮಾಡ್ತಾರೆ.
ನೀವೇನ್ ಹೇಳ್ತೀರಿ ಅದಕ್ಕೆ?
ಸಚಿವ ಏ ಇಲ್ಲ, ಮಾಡಿಲ್ಲ, ಯಾರೂ ಅವ್ರಿಗೆ ಬೆಂಬಲ ಮಾಡಿಲ್ಲ. ನಮ್ಮ ಸಚಿವರು ಇರುವರು ಸಚಿವರು ಸರ್ಕಾರದ ನಿರ್ಧಾರಕ್ಕೆ ಬದ್ಧರಾಗಿರ್ತಾರೆ. ಅವ್ರಿಗೆ ಯಾರಿಗೆ ಹೋರಾಟ ಮಾಡೋರಿಗೆ ಯಾರೋ ಸಚಿವರು ಬೆಂಬಲ ಮಾಡಿಲ್ಲ.
ಅಲ್ಲ, ರೊಕ್ಕ ಕೊಟ್ಕೊಂಡು ಕುಣ್ಸ್ಯಾರ ಅವ್ರಿಗೆ ಅಂತ ಹೇಳಿದಾರ.
ಹೇಳ್ದ ಆರೋಪ ಮಾಡ್ತಾರೆ ಮತ್ತು ವಿರೋಧ ಸರ್.
ಅಧ್ಯಕ್ಷರೇ, ಒಂದು ಪ್ರಶ್ನೆ, ಇದು ನಾರ್ಮಲ್ ಆಗಿ ಯಾರಿಗೂ ಕೂಡ ಇದು ಆಗುತ್ತೆ. ಸಮಸ್ಯೆ ಏನಿದೆ? ಪಿ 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 ಮಾಡಲ್ ಯಾಕೆ ಮಾಡಕತ್ತೀರಿ? ಸರ್ಕಾರಿ ಮಾಡ್ಲಕ್ಕ ಏನ್ ಸಮಸ್ಯೆ ಇದೆ? ಅದನ್ನ ಒಂಚೂರು ಸ್ಪಷ್ಟೀಕರಣ ತೋರಲ್ಲ.
ಇಲ್ಲ, ನಿರ್ಧಾರ
ನೀವು ಸರ್, ನೀವು ಮುಖ್ಯಮಂತ್ರಿಗಳಿಗೆ ಕೇಳಿಲ್ಲ, ಅದು ಯಾರೋ ಸುಮ್ಮನೆ ಕೂತು ಬಿಟ್ಟಿದ್ದಾರೆ ಹೋರಾಟ ಅಂತ ತಿಳ್ಕೊಂಡು ಮೂರ್ ಮೂರು ತಿಂಗಳು ಹೋರಾಟ ಬಿಡ್ತೀರಿ ನೀವು ನಿಮ್ಮ ಪಕ್ಷದ ವಿರುದ್ಧ, ಸರ್ಕಾರದ ವಿರುದ್ಧ, ನಿಮ್ಮ ಪಕ್ಷದ ವಿರುದ್ಧ ಅಲ್ಲ, ಕ್ಷಮೆ ಇರಲಿ, ಸರ್ಕಾರದ ವಿರುದ್ಧ ಪ್ರತಿಭಟನೆ ಮೂರ್ ಮೂರು ತಿಂಗಳಾದ್ರೂ ಕೂಡ ಇದು ನಮ್ಮ ಜಿಲ್ಲೆಗೆ ಒಂದು ಎಲ್ಲೋ ಒಂದ್ ಕಡೆ ಮುಜುಗರ ಅನ್ಸಲ್ವಾ?
ಅಲ್ಲೆಲ್ಲ ಈಗ ಅವರು ಸ್ಪಂದಿಸಿ ನಾನು ಪರಿಶೀಲನೆ ಮಾಡ್ತೀನಿ ಅಂದಾಗ ಹೋರಾಟ ಕೈ ಬಿಡಬೇಕಾಗಿತ್ತು. ಅವ್ರು ಹೇಳಿದಾರ.
ನೀವು ಹೋಗಿ ಮನವೊಲಿಸಿದ್ರ?
ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರೇ ಹೋಗಿ ಅವರನ್ನು ಮನವೊಲಿಸಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರತಿಯೊಂದು ನೀರಾವರಿ ಹೋರಾಟದಲ್ಲಿ ಕೆಲವೊಂದು ಅಭಿವೃದ್ಧಿ ಕಡೆ ಹಂಡ್ರೆಡ್ ಪರ್ಸೆಂಟ್ ನಾನು ಇದನ್ನು ಮಾಡೇ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದು ನಾವು ಕೇಳಿದೀವಿ ಮತ್ತು ಅದನ್ನ ನಾವು ಪಬ್ಲಿಸಿಟಿನೂ ಮಾಡಿದೀವಿ, ಅದನ್ನ ನಾವು ಹೆಮ್ಮೆಯಿಂದಲೇ ಹೇಳ್ಕೊತೀವಿ.
ಸರಿ, ಹ್ಞೂ
ಆದ್ರೆ ಪಿ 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 ವಿಚಾರದಲ್ಲಿ, ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ ನೋಡೋಣ ಮಾಡೋಣ, ನಾಳೆ ಕಲ್ ಮಾಡ್ಲಿ, ಈ ಪ್ರಶ್ನೆಗಳನ್ನು ಹೇಳ್ತಾ ಇದ್ದಾರೆ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಿನ್ನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ್ದು ಒಂದ್ ಕಡೆ ಕರೆ ಅನಿಸ್ತದ, ಬಿಜೆಪಿ ಜಿಲ್ಲಾ ಅಧ್ಯಕ್ಷರು ಹೇಳಿದ್ದು ಒಂದ್ ಕಡೆ ಕರೆ ಅನಿಸ್ತಾ ಇದೆ.
ಇಲ್ಲ, ಆ ರೀತಿ ಏನಿಲ್ಲ ರೀ.
ಹಾ.
ಅದು ಸರ್ಕಾರಿ ಕಾಲೇಜ್ ಮಾಡಿದ್ರೆ ಇಲ್ಲಿ ಭಾಗದ ಜನರಿಗೆ ಅನುಕೂಲ ಆಗ್ತದೆ ಅಂತ ತಿಳ್ಕೊಂಡು ಕಿಶಂದ್ರೆ ಶಾಸಕರುಗಳು ಸಹ ಹೇಳಿದಾರ, ಸಚಿವರು ಹೇಳಿದಾರ.
ನಾನು ಪಕ್ಷದ
ನಾವು ಪಕ್ಷದ ನಿಲುವು ಅದೇ ಇದೆ.
ಅಲ್ರಿ, ಈಗ ನಿಮ್ ನಿಮ್ಮ ಮುಖ್ಯಮಂತ್ರಿಗಳು ಭರವಸೆ ಕೊಡ್ಬೋದಾಗಿತ್ತಲ್ಲ, ನಾವು ಮಾಡ್ತೀವಿ ಅಂತ.
ಅದನ್ನು ಪರ್ಸ್
ನೀವಾಗ ಒಯ್ದಿದ್ರ ಸಚಿವರ ಸಚಿವರ ನೇತೃತ್ವದಲ್ಲಿ ನೀವು ಹೋಗಿದ್ರು. ಮುಖ್ಯಮಂತ್ರಿಗಳು ನೀವು ಹೇಳಿದ್ರಲ್ಲ, ಅವ್ರು ಹೇಳ್ಬೇಕಾಗಿತ್ತು ಅಂತ ಹೇಳಿ ಭರವಸೆ ಕೊಟ್ಟಿದ್ರೆ ಹೇಳ್ತಿದ್ವಿ ಅಂತ ಅವರು.
ಅಲ್ಲ, ಪ್ರಾ ಪ್ರಾರಂಭದ ಹಂತದಲ್ಲಿ ಅದು ಪಿ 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 ಮಾಡೆಲ್ ಬಿಜಾಪುರದಲ್ಲಿ ಕಾ ಮಾಡ್ಬೇಕಂತೇಳಿ ಸರ್ಕಾರ ನಿರ್ಧಾರ ಮಾಡಿ ಮಾಡಿದಾರಂತೇಳಿ ಇವ್ರು ಸ್ಟ್ರೈಕಿಗೆ ಕೂತಿದ್ದಾರೆ. ಅದನ್ನು ಕೈ ಬಿಟ್ಟು ಅದು ಸಂಪೂರ್ಣ ಸರ್ಕಾರಿ ಮಾಡ್ರಿ ಅಂತ ಮನವಿ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡಿ ಮಾಡೋಣ ಅಂತ ಮಾತು ಕೊಟ್ಟಿದ್ದಾರೆ.
ಇಲ್ಲ, ಕೊಟ್ಟಿಲ್ಲ ಅಂತ ಅವ್ರದ್ದು ಮಾತು ಕೊಟ್ಟಿಲ್ಲ.
ಸಚಿವ ಪರಿಶೀಲನೆ ಮಾಡೋದಕ್ಕೆ ಬರ್ದಿದಾರಲ್ಲ ಸರ.
ಅವ್ರು ಹೇಳಿರೋದು, ಅವರು ನಾವು ಪಿ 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 ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅಂತ ಅಷ್ಟೇ ಹೇಳಿರೋದು.
ಹಾಂ,
ನಾವು ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ರೆ ಹೇಳ್ತಿದ್ದೀವಿ.
ಪರಿಶೀಲನೆ ಮಾಡೋದಂತಂದ್ರೆ ಮತ್ತೆ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ ತಿಳಿಸ್ತೇವೆ ಅಂತ ಹೇಳಿದ್ದಾರೆ ಅಷ್ಟೇ. ಮತ್ತೆ
ಮತ್ ನೀವು ಮೂರ್ ತಿಂಗಳವರೆಗೆ ಒಂದು ಹೋರಾಟ ತೆಗೆದುಕೊಂಡು ಹೋಗ್ತೀರಂದ್ರೆ ಸ್ಪಂದನೆ ಇಲ್ಲ ಅಂತ ಅರ್ಥ ರೀ.
ಸರ್, ಈಗ ನಿಮ್ಮವರೇ
ಹೇಳಿ ಸ್ಪಂದಿಸ್ತಾರೆ.
ನಿಮ್ಮ ನಿಮ್ಮವರು ಎರಡು ಜನ ಸಚಿವರು.
ಅಲ್ಲ, ಈಗ ನಿಮ್ ಡಿ ಕೆ ಶಿ ಉಪಮುಖ್ಯಮಂತ್ರಿಗಳೇ ಒಂದ್ ಹೇಳ್ತಾರಲ್ರಿ, ಅವ್ರೇ ಇಲ್ಲ ಪಿ ಪಿ ಪಿನೇ ಹಣ ಇಲ್ಲ ನಮ್ಮ ಹತ್ರ, ಪಿ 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 ಮಾಡ್ತೀವಿ ಅಂತ ಅವ್ರು ಆಲ್ಮಟ್ಟಾಗಿ ಹೇಳ್ತಾರೆ.
ಹೌದು, ಅವತ್ತೊಂದು ದಿವಸ ಹೇಳಿದರು. ಅದ್ರ ಮೇಲೇ ಇದು ಹೋರಾಟ ಆದ ಬಳಕೆ, ಅದು ಆದ ಬಳಕೆ ಇದೆಲ್ಲ ಅದು ಆಲ್ಮಟ್ಟಿ ಬಂದಾಗ ಅವ್ರು ಹೇಳದ
ಅದೇ ಒಬ್ರಿಗೊಬ್ರು ಹೇಳಿ ತಾಳಮೇಳ ಮೇಳ ಇಲ್ಲ ಅಂತ ಇದು.
ಸರ್ಕಾರ
ಬಳಕೆ ಇದು
ಈಗ ನೀವು
ಸರ್ಕಾರ ಲಾಬಿ
ಸ್ಟ್ರೈಕ್ ಆಯ್ತು.
ಈಗ ನಿಮ್ಮಲ್ಲಿರೋ ದ್ವಂದ್ವವನ್ನು ಒಪ್ಕೋತಿರೋ ಇಲ್ವೋ?
ಮಾಡಿದೆ ಅಂತ.
ಡಿ ಕೆ she Shivakumar ಅವರು ಹಂಗೆ ಹೇಳ್ತಾರೆ, ಜಿಲ್ಲಾ ಉಸ್ತುವಾರಿ ಸಚಿವರು ಹಿಂಗ್ ಹೇಳ್ತಾರೆ, ಬಿಜೆಪಿ ನಾಯಕರು ಇವರೇ ರೊಕ್ಕ ಕೊಟ್ಟು ಮುಗ್ಸ್ಯಾರ ಅಂತಾರೆ.
ದ್ವಂದ್ವ ಅನ್ನೋದು ಒಪ್ಲೇಬೇಕ್ರಿ.
ಆ ಕಡೆ ನೋಡಿದ್ರೆ ಸಿ ಎಂ ಅವರು ಭರವಸೆ ಕೊಡಲ್ಲ ಅಂತಾರೆ. ಹೌದಲ್ಲ?
ಭರವಸೆ ಕೊಡಲ್ಲ ಅಂತ ಹೇಳಿಲ್ಲ ಅವರು, ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಭರವಸೆ ಕೊಡಲ್ಲ ಅಂತ ಹೇಳಿಲ್ಲ, ಪರಿಶೀಲನೆ ಮಾಡ್ತೇವೆ. ಪಿ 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 ಬಿಟ್ಟು ಸರ್ಕಾರದೇ ಅದನ್ನು ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಪರಿಶೀಲನೆ ಮಾಡ್ತೇವೆ ಅಂತ ಹೇಳಿದಾರಂತೆ. ಅದಕ್ಕೆ ನೋಟು ಹಾಕಿದಾರಂತ ಹೇಳಿ ನಮಗೆ ಬಂದ ಮಾಹಿತಿ.
ಅಧ್ಯಕ್ಷರೇ, ನಮ್ಮ ಮಾತಿಗೆ ನೀವು ಒಂದತನ ಹೇಳೇ ಇಲ್ಲ.
ಸರ್ ಹೇಳಿ.
ಸಮಸ್ಯೆ ಏನಿದೆ ಅಷ್ಟೇ, ಬಹಳ ಉದ್ದಿಲ್ರಿ ನಿಮಗೆ.
ಅದೇ ಸಮಸ್ಯೆ ಸಮಸ್ಯೆ ಅಂದರೆ ಕೆಲವೊಂದು
ನಿಮಗೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡ್ಲಿಕ್ಕೆ ಸಮಸ್ಯೆ ಏನಿದೆ? ನಿಮ್ಮ ನಿಮ್ಮ ಅಭಿಪ್ರಾಯ, ನೀವು ಜಿಲ್ಲಾಧ್ಯಕ್ಷರಾಗಿ ಒಂದು ಸ್ಪಷ್ಟೀಕರಣ ಕೊಟ್ಬಿಡಿ.
ಸಮಸ್ಯೆ ನನ್ನ ತಿಳಿದ ಮಟ್ಟಿಗೆ ಸಮಸ್ಯೆ ಏನೂ ಇರಲಿಕ್ಕಿಲ್ಲ. ಏನಾದರೂ ಆರ್ಥಿಕ, ಒನ್ ಮಿನಿಟ್ ನಾನು ಕ್ಲಿಯರ್ ಮಾಡ್ತೀನಿ.
ಎಸ್.
ಆರ್ಥಿಕ ತೊಂದರೆ ಆಗಬಾರ್ದು. ಒಂದು ಕೆಲಸ ಪ್ರಾರಂಭ ಮಾಡಿದ್ಮೇಲೆ ನಿಗದಿತ ಅವಧಿಯಲ್ಲಿ ಮುಗಿಬೇಕು. ನಮ್ಮೊಂದಿಗೆ ಪಿ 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 ಅಂದರೆ ಸಾರ್ವಜನಿಕರ ಒಂದು ಸಹಕಾರವನ್ನು ಪಡ್ಕೊಂಡು ಇದನ್ನು ಮಾಡೋಣ ಅಂತಕ್ಕಂಥ ಒಂದು ಆಲೋಚನೆ ಮೊದಲಿತ್ತು. ಇವತ್ತು ಜಿಲ್ಲೆಯಲ್ಲಿ ಅದಕ್ಕೆ ಭಾಳಷ್ಟು ವಿರೋಧ ಬಂದ ಮೇಲೆ ಅದನ್ನು ಮತ್ತೆ ಪರಿಶೀಲನೆ ಮಾಡಿ ನಿರ್ಧಾರ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ನಿರ್ಧಾರ ತಗೊಳ್ಳೋದಕ್ಕೆ ಕೆಲವೊಂದು ಸ್ವಲ್ಪ ಟೈಮ್ ಆಗಿರಬೇಕು, ಅದನ್ನು ತಗೊಳ್ತಾರೆ.
ಅದೇ ನಿಮ್ ಸಚಿವರು ಅಸಮರ್ಥರು ಇದಾರ ಅಂತ ನಿಮ್ ಶಾಸಕರು ಸಚಿವರು ಮೂರ್ ಮೂರ್ ತಿಂಗಳ ಜನ ಅಲ್ಲಿ ಬೀದಿಯಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ತಾರೆ.
ಇಲ್ಲ ಇಲ್ಲ ಸರ್,
ನಿಮ್ಮ ಇಬ್ರು ಸಚಿವರು ಇದ್ದಾರೆ, ನಾಲ್ಕು ಜನ ಶಾಸಕರು ಇದ್ದಾರೆ, ಒಂದು ಸಿ ಎಂ ಮೇಲೆ ಸರ್ಕಾರದ ಮೇಲೆ ಒತ್ತಡ ಹೇರೋ ತರಕಾಲ ಅಂದ್ರೆ ಯಾವ ಸೀಮೆ ನಿಮ್ ಸಚಿವರು ಶಾಸಕರು?
ಇಲ್ಲ ಇಲ್ಲ
ಯತ್ನಾಳ್ ಹೇಳಿದ್ದಾರೆ ಪೂರ್ತಿ ನಿಮ್ಮ ಸಚಿವರುಗಳ ಬಗ್ಗೆ ನಿನ್ನೆ ಪೂರ್ತಿಯಾಗಿ ಮಾತಾಡಿದ್ದಾರೆ. ನಿಮ್ದೇನ್ ಬ- ಬೆಂಬಲ ಏನ್ ಯತ್ನಾಳ್ ಅವರಿಗೆ ಪಿ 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 ಮಾಡ್ಕೊಡ್ಬೇಕು ಅಂತ ನಿಮ್ ಕಾಂಗ್ರೆಸ್ ನಿಲುವ ಹೆಂಗೆ?
ಇಲ್ಲ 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 ಯತ್ನಾಳ್ ಅವ್ರಿಗೆ ಮಾಡ್ಬೇಕಂತ ಏನಿಲ್ಲ ಇದೆ ರೀ. ಯತ್ನಾಳ್ ಅವ್ರು ಬೇಡಿದ್ರೆ ಯತ್ನಾಳ್ ಅವ್ರಿಗೆ ಕೊಟ್ಬಿಡ್ತಾರಂತ ಎಲ್ಲಿ ಐತಿ?
ಅವ್ರು ಹೇಳಿದ್ರಲ್ಲ ಸಿಎಂ ಸಿಎಂ
ಅಲ್ಲಿಲ್ಲ, ಯತ್ನಾಳ್ ಅವ್ರಿಗೆ ಕೊಡ್ಬೇಕಂತ ಟೆಂಡರ್ ಟೆಂಡರ್ ಇದೆ
ಅಲ್ಲ, ಅವರೇ ಹೇಳಿರೋದು ಸದನದೊಳಗೆ, ನಾನು ಎಂ ಬಿ ಪಾಟೀಲ್ ಇರ್ತೇವೆ ಇಲ್ಲಿ ಅಂತ ಹೇಳಿ.
ನಾವು ಮಾಡ್ತೀನಿ ಅಂತೇಳಿ ಅವ್ರು ಹೇಳಿದಾರೆ, ಅವ್ರಿಗೆ ಕೊಡ್ಬೇಕಂತ ಹೇಳಿದೆ.
ಇಲ್ಲಿ ಇಲ್ಲಿ ಯಾರು ಹೇಳಿರೋದಲ್ಲ ಸರ್. ಯತ್ನಾಳು ಯತ್ನಾಳು ಸದನದೊಳಗೆ ಹೇಳಿರೋದು ಎಂ ಬಿ ಪಾಟೀಲ್ ನಾವು ಇದ್ದೀವಿ.
ಅಲ್ಲಿಲ್ಲ, ಹೇಳಿದ್ರೆ ಗೊತ್ತಿದೆ, ಬಟ್ ಅವ್ರು ಬೇಡ್ತಿರ್ಬೇಕು, ಅವ್ರಿಗೆ ಕೊಡ್ತಾರ ಅನ್ನೋದು ಎಲ್ಲಿದಂತ. ಅವ್ರಿಗೆ ಕೊಡ್ತಾರ, ಅವರೇ ಮಾಡ್ತಾರೆ.
ಸರ್ಕಾರ ಭರವಸೆ ಕೊಟ್ಟಿದೆ ಅಂತ ಅವರು ಸುದ್ದಿ.
ಅಲ್ಲ ಎಲ್ಲ ಸುಮ್ಮನೆ ಹೇಳ್ತಾರೆ ಅವ್ರು.
ನಿಮ್ ಸಚಿವರು ಶಾಸಕರು ಮತ್ತೆ ಸರ್ಕಾರ ಸಿಎಂ ಭರವಸೆ ಕೊಟ್ಟಿದ್ದಾರೆ ಅಂತ.
ಇದೆಲ್ಲ ಸುಳ್ಳು ಸುಳ್ಳು ಭರವಸೆ ಇದು. ವಾಪವ್ರಿ, ಇವತ್ತದು ಪಿ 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 ಮಾಡ್ತಾರಂತಂದರೆ ಇವ್ರಿಗೆ ಕೊಡ್ತಾರ ಅನ್ನೋದನ್ನು ತಪ್ಪೈತಿ. ಅಥವಾ ಯಾರಾದರೂ ಹೊಂದಾಣಿಕೆ ಆಗಿ ಅವ್ರಿಗೆ ಕೊಡ್ತಾರ ಅನ್ನೋದು ಏನೋ ಆರೋಪ ಮಾಡ್ತಾ ಇದ್ದಾರೆ. ಇವರೊಂದು ಊಹೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ನೀವು ಇಲ್ಲಿವರೆಗೆ
ಸರ, ಈಗ ಸರ
ಇದರಲ್ಲಿ ಇದು ಯಾವುದೂ ಸ್ಪ ನಾ
ಯಾಕೆ ಪ್ರತಿಭಟನೆ ಹೋಗಿಲ್ಲ?
ನೋಡಿ ಸರ, ಈಗ
ಸರ್,
ನೀವ್ ಯಾಕೆ ಇಷ್ಟ ದಿನ ಆದ್ರೂ ಜಿಲ್ಲಾಧ್ಯಕ್ಷ ಆಗಿ ಸರ್ಕಾರದ ಪರವಾಗಿ ಒಂದಿನ
ನಾವು ಹೆಂಗೆ ನಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ, ನಾವು ನಮ್ಮ ಸರ್ಕಾರದ ಮನವೊಲಿಸಿ ಯಾರು ಸಾರ್ವಜನಿಕರಿಗೆ ಹಿತ ಆಗ್ತೈತಿ ಆ ನಿಟ್ಟಿನೊಳಗೆ ಕೆಲಸ ಮಾಡಬೇಕು ಅಂಥೇಳಿ ಇಲ್ಲಿರ್ತಕ್ಕಂಥ ಜನರ ಬೇಡಿಕೆ ಏನಿದೆ ಅದನ್ನು ಮನ ಅವ್ರಿಗೆ ಹೇಳ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಸರ್ಕಾರ ವಿರುದ್ಧ ಅಂತಲ್ಲ, ನೀವು ಅವರು ಅಲ್ಲ, ನಿಮ್ ಸಚಿವರೇ ಹೋಗಿ ಬಂದ್ರು ಮನವಿ ಆದ್ರೆ ನೀವು ಜಿಲ್ಲಾಧ್ಯಕ್ಷರಾಗಿ ಹೋಗಿರಲ್ಲ.
ಅಲ್ಲ ಅಲ್ಲಲ್ಲ ಸರ್, ಜಿಲ್ಲಾ ಉಸ್ತುವಾರಿ ಸಚಿವರು ಹೋದ ಬಳಿಕ ಜಿಲ್ಲಾ ಅಧ್ಯಕ್ಷರು ಹೋಗೋದು ಏನು ಬಂತು ಅಲ್ಲಿ?
ಅಲ್ಲ, ಪಕ್ಷದ ಪ್ರತಿನಿಧಿಯಾಗಿ ಹೋಗೋದಾಗಿ ನೀವು.
ಇಲ್ಲ, ಪಕ್ಷದ ನಮ್ಮ ಪಕ್ಷದ ನಿಲುವು ಇಲ್ಲಿ ಬರೋದಿಲ್ಲ. ಇಲ್ಲಿ ಸರ್ಕಾರದ ನಿಲುವು, ಸಾರ್ವಜನಿಕರ ಅಭಿಪ್ರಾಯ.
ಅಲ್ಲಿ ಅಲ್ಲ ಸರ್, ಬಿಜೆಪಿ ಹೋಗಿ ಅಲ್ಲಿ ರಾಜಕೀಯ ಮಾಡ್ತಿದ್ದಾರೆ, ನಾ ಪ್ರತಿಭಟನೆ ಬೆಂಬಲ ಕೊಡ್ತಿದ್ದಾರೆ, ಧರಣಿಯಲ್ಲಿ ಕೂರ್ತಾರೆ, ನಿಮ್ ಸರ್ಕಾರದ ವಿರುದ್ಧ ಮಾತಾಡ್ತಾರೆ.
ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋ ಉದ್ದೇಶ ಬೇರೆ.
ನೀವು ಹೋಗಿ ಮನವೊಲಿಸಿ ಬರೋದಾಗಿತ್ತಲ್ಲ ಜಿಲ್ಲಾಧ್ಯಕ್ಷರಾಗಿ, ಹೋಗಿಲ್ಲಲ್ಲ.
ಇಲ್ಲ ಇಲ್ಲ, ಹೋಗಿಲ್ಲ, ಒಪ್ಕೋತೀನಿ.
ಆಮೇಲೆ ಒಂದು ಸ್ಪಷ್ಟೀಕರಣ ಕೊಡಿ, ಇಬ್ಬರು ಸಚಿವರು ಪಿ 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 ಕಾಲೇಜ್ ವಿರೋಧ ಇದಾರೋ ಪರ ಇದಾರೋ?
ಮಿನಿಸ್ಟರ್ ಹೋಗ್ಯಾರ. ಇಬ್ಬರು ಪಿ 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 ವಿರೋಧನೇ ಇದ್ದಾರೆ. ಸಾರ್ವಜ ಹಾಂ
ನೀರಾವರಿ ಕ್ಷೇತ್ರದಲ್ಲಿ ಇಡೀ ರಾಜ್ಯಕ್ಕೆ ಮಾದರಿಯಾಗುವಂತಹ ಸಾವಿರಾರು ಕೋಟಿಗಟ್ಟಲೆ ತಂದು ದೊಡ್ಡ ಕೆಲಸ ಮಾಡಿರ್ತಕ್ಕಂತಹ ಎಂ ಬಿ ಪಾಟೀಲ್, ಇದು ಒಂದು P P P medical college ಅಷ್ಟು ಕಠಿಣ ಆಗ್ಬಿಡ್ತಾ ಅನ್ನೋ ಪ್ರಶ್ನೆ ನಾನ್ ಕೇಳ್ತಾ ಇಲ್ಲ, ಸಾರ್ವಜನಿಕರಲ್ಲಿ ಚರ್ಚೆ ನಡೀತಾ ಇದೆ, ಇದು ನಿಮಗೆ ಮುಜುಗರ ಅನ್ನಿಸ್ತಾ ಇಲ್ವಾ?
ಇಲ್ಲ, ಕಠಿಣ ಆಗಿಲ್ಲ. ಅವರು ನೋಡ್ರಿ, ನನಗೆ ನನಗೆ ತಿಳಿದ ಮಟ್ಟಿಗೆ ಎಂ ಬಿ ಪಾಟೀಲ್ರು ಭಾಳಷ್ಟು ದಿವಸ ಹೊರಗಡೆ ಅವರು ಇಲಾಖೆಯ ಪ್ರವಾಸದಲ್ಲಿರೋದ್ರಿಂದ ಮತ್ತು ರಾಜ್ಯದಲ್ಲಿ ರಾಜಕೀಯ ಸ್ವಲ್ಪ ಗೊಂದಲ ಇರೋದ್ರಿಂದ ಈ ವಿಷಯ ವಿಳಂಬ ಆಗಿದೆ ವಿನಃ ಮತ್ತೊಂದು ನೀವು ಇಲ್ಲಿ ಊಹಾಪೋಹ ಮಾಡೋದು ಬೇಡ.
ಅಂದ್ರೆ ಹಂಡ್ರೆಡ್
ಈಗ ಓ
ಅದಕ್ಕಾಗಿ ವಿಳಂಬ ಆಗಿದೆ,
ಪರ್ಸೆಂಟ್ ಅಂದ್ರೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ನೋಡಿ ಸರ, ಓ ನೋಡಿ ಸರ, ಈಗ ಇಲ್ಲಿ
ಆಗಬಹುದು ಅಂತ ನನ್ನ ಅನಿಸಿಕೆ
ಅದು ಭವಿಷ್ಯತ್ ಕಾಲದಲ್ಲಿ ಹೇಳ್ತಾ ಇದ್ದಾರೆ.
ಕೇಳ್ರಿ. ಈಗ ಈಗ ವಿಧಾನಸಭೆ ವಿಧಾನದ ವಿಧಾನಸಭೆನ ಉತ್ತರ ಕರ್ನಾಟಕದೊಳಗೆ ಬೆಳಗಾವಿ ಮಾಡೋ ಉದ್ದೇಶನೇ ಈ ಭಾಗದ ಚರ್ಚೆ ಅಲ್ಲ.
ಸರ್. ಹ್ಞೂ ಸರಿ
ಈ ಭಾಗದ ದೊಡ್ಡ ಸಮಸ್ಯೆನೇ ಮೆಡಿಕಲ್ ಕಾಲೇಜ್ ಆಗಿದೆ.
ಸರಿ.
ಒಬ್ಬ ಶಾಸಕರು ಮಾತಾಡಕ್ ತಯಾರಿಲ್ಲ ಹೋಗಿ ಅದು ಎಷ್ಟು ಮಂದಿ ಅಜೆಂಡಾದಾಗ ಇಟ್ರೆ ಹೇಳ್ರಿ ಸರ್.
ಇಲ್ಲ ಸರ್, ಇನ್ನ ನಿನ್ನೆ ಪ್ರಾರಂಭ ಆಗೈತಿ. ಇವತ್ತು ಶಾಸಕಾಂಗ ಶಾಸಕಾಂಗ ಸಭೆ ಕರೆದಿದ್ದಾರ,
ಅಜೆಂಡಾ ಡಬ್ಬಿ ಅಡ್ವಾನ್ಸ್ ಕೊಡೋದಲ್ಲ, ಪ್ರಶ್ನಾವಳಿ ಮೊದಲೇ ಕೊಡೋದಲ್ಲ, ಎಷ್ಟು ಮಂದಿ ಚರ್ಚೆ ಅದ್ರ ಕೊಟ್ಟಿದ್ದಾರೆ ಹೇಳ್ರಿ.
ಕೊಡ್ತಾರೆ. ದಿನ ದಿನ ಬಂದಂಗೆ ಬಂದಂಗೆ
ಈ ಈಗ ಮಾತಾಡ್ ಈಗ ಈಗ ಈ ಈ ಅಜೆಂಡಾ ಮೊದಲೇ ಫಿಕ್ಸ್ ಆಗೋದು. ಈಗ ಸದ್ಯಕ್ಕೆ ಒಯ್ದು ಕೊಟ್ಟು ನಾ ಚರ್ಚೆ ಮಾಡ್ತೀನಿ ಅಂತ ಮಾತಾಡಕ್ ಆಗಲ್ಲ. ಎಷ್ಟು ಮಂದಿ ಕೊಟ್ಟಿದ್ದಾರೆ ಅಜೆಂಡಾದಾಗ ಹೇಳ್ರಿ ನೋಡೋಣ.
ತಗೋತಾರೆ ಎಷ್ಟೋ ಮಂದಿ. ಜ ಜ್ವಲಂತ ವಿಷಯಗಳನ್ನು ತಗೊಂಡು ಅವಾಗಿಂದ ಅವತ್ತೇ ತೊಗೊಂಡು ಮಾಡ್ತಾರೆ. ನಾವು ಕೆಲವು ಜನ ನಾಳೆ ಹತ್ತನೇ ತಾರೀಕಿನ ದಿವ್ಸ ಇದೇ ವಿಷಯದ ಮೇಲೆ ಹೋಗ್ಬೋ ಒಂದು ಮನವಿ ಕೊಡೋಣ ಅಂತ ಐತಿ, ನಾಳೆ ಹೋಗ್ತಾ ಇದ್ದೇವೆ ರೀ
ಯಾರಿಗೆ ಮನವಿ ಕೊಡ್ತೀರಿ ಸರ್?
ಮುಖ್ಯಮಂತ್ರಿಗಳಿಗೆ.
ಏನು ಇದೇ ವಿಷಯ
ಈ ಕಾಂಗ್ರೆಸ್ ನಿಯೋಗನ
ಹಾಂ ಹ್ಞೂ ಹ್ಞೂ
ಕಾಂಗ್ರೆಸ್ ನೀವು
ಅಲ್ಲ, ವಿಜಯಗೌಡರು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಿಮ್ ಕೈಲಿ ಆಗಲ್ಲ ಅಂತ ಹೇಳ್ರಿ, ಪಟ್ಟಿ ಎತ್ತಿ ಕಿಶನ್ ನಾ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಅಂತ.
ಇಂಥ ಮಾತು ಭಾಳ ಹೇಳ್ತಾರೆ ಅವ್ರು.
ಮಾತು ಅಲ್ರಿ, ಅವ್ರದ್ದು ಸರ್ಕಾರ ಮಾಡ್ಬೋದಲ್ಲ.
ವಿಜುಗೌಡರು ಅದು ಪಟ್ಟಿ ಎತ್ತಿ ಮಾಡುವಂಗಿತ್ತಪ್ಪ ಅಂದ್ರೆ ವಿಜುಗೌಡ್ರು ಹೇಳಿದ್ದೆಲ್ಲ ಆಗ್ತಾವ.
ಈಗ ಇವ ಅವರು ನಿನ್ನೆ ಇಲ್ಲಿ ಕೇಳ್ರಿ ಅಧ್ಯಕ್ಷರ, ಈಗ ಏನಾಗ್ಯದ, ಅವ್ರದ್ದು ಸರ್ಕಾರ ಇತ್ತು, ಅವ್ರ ಸರ್ಕಾರ ಇದ್ದಾಗ ಏನೋ ಅವ್ರು ಮಾಡ್ಬೋದಲ್ಲ, ಮೆಡಿಕಲ್ ಕಾಲೇಜ್ ಮಾಡೋದಲ್ಲ.
ಅಲ್ಲಲ್ಲ,
ಏನಿಲ್ಲ ನೋಡ್ರಿ, ನಮ್ಮ ಬಿಜಾಪುರದ ಇರುವಂಥ ನಮ್ಮಲ್ಲಿ ಮೆಡಿಕಲ್ ಕಾಲೇಜ್ ಆಗುವಂಥ ಎಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗುವಂಥ ಎಲ್ಲ ಅರ್ಹತೆ ನಮ್ಮ ನಮ್ಮಲ್ಲಿ ಅದ, ಇಲ್ಲ ಅಂತಲ್ಲ. ಎಂ ಬಿ ಪಾಟೀಲ್ ಸಾಹೇಬ್ರು ಆಯಿತು, ನಮ್ಮ ಶಿವಾನಂದ ಪಾಟೀಲ್ರು ಅವರು ಮಂತ್ರಿ ಇದ್ದಾಗ ಸಾಕಷ್ಟು ಇಲ್ಲಿ ಅನುದಾನ ಕೊಟ್ಟು ಸಾಕಷ್ಟು ಡೆವಲಪ್ಮೆಂಟ್ ಹಾಸ್ಪಿಟಲ್ ಮಾಡಿದಾರೆ. ಎಂ ಬಿ ಪಾಟೀಲ್ರು ಆ ವಿಷಯನಾಗ ಸರ್ಕಾರಿ ಮೆಡಿಕಲ್ ಕಾಲೇಜ್ ಮಾಡೋ ವಿಷಯನಾಗ ಅವರು ಬದ್ಧವಾಗಿದ್ದಾರೆ. ಆದ್ರೆ ಏನು ಏನದು ಗೊತ್ತಂದ್ರೆ, ಇವ್ರು ಕರ್ಕೊಂಡು ಹೋಗಿ ಭೇಟಿ ಮಾಡಿಸಿ ಅದನ್ನ ಮಾಡ್ತೀವಪ್ಪ ಅಂತ ಹೇಳಿದ ಮೇಲೂ ಆ ಹೋರಾಟ ಇವ್ರು ಕಂಟಿನ್ಯೂ ಇಟ್ಟಿದ್ದಾರೆ. ಮತ್ತು ಯಾವುದೇ ವಿಷಯದಾಗ ಸರ್ಕಾರದಾಗ ನಿರ್ಧಾರ ನೋಡ್ರಿ, ಇಲ್ಲಿ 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 ಕೇಳಿ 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 ಇಲ್ಲ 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 ಅರೆ ಅರೆ
ಅಲ್ಲ ಮಾಡ್ತಾರೆ. ಸರ್ಕಾರ ಏನು ಸಂಬಂಧ ಸಾಮಾನ್ಯವರು ನಿಮ್ಗ ನಿಮಗೆ ಮಾಹಿತಿ ಕೊರತೆ ಇತ್ತು. ಒಂದ್ ಸೆಕೆಂಡ್ ಜಸ್ಟ್ ಕಂಪ್ಲೀಟ್ ಒಂದ್ ನಿಮಿಷ ಕೇಳಿ. ಮಾಹಿತಿ ಕೊರತೆ ಇದೆಯೋ ಅನ್ನೋ ಗೊತ್ತಿಲ್ಲ, ಸ್ಪಷ್ಟವಾಗಿ ಹೇಳಿದ್ರೆ ಮಾಡ್ತೀನಿ ಅಂತ ಹೇಳಿದಾರ ಮುಖ್ಯಮಂತ್ರಿಗಳು?
ಅಲ್ರಿ, ಇವ್ರು ಹೋರಾಟಗಾರರು ಕರ್ಕೊಂಡೋಗಿ ಎಂ ಬಿ ಪಾಟೀಲ್ ಭೇಟಿಯಾಗಿ ಇವ್ರಾದ್ರೂ ಬಂದು ಏನ್ರಿ ಹೇಳಿದ್ರೆ ಅದನ್ನ ಏನ್ ಮಾಡ್ಲಿಕ್ಕೆ ಆಗ್ತದ?
ಅಲ್ಲಲ್ಲ, ಮುಖ್ಯಮಂತ್ರಿಗಳು ಅಲ್ಲಲ್ಲ, ನೀವು ಹೇಳಿದ್ರಿ ಈಗ ಮುಖ್ಯಮಂತ್ರಿ
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಲ್ಲಿ ನೋಡ್ರಿ, ಅವ್ರು ಆ ವಿಷಯನಾಗ ಸಾಹೇಬ್ರು ಅಲ್ಲ, ನಮ್ಮ ನನಗೆ ನಮಗಿರೋ ಮಾಹಿತಿ ಪ್ರಕಾರ ಸಾಹೇಬ್ರು ಆ ಎಂ ಬಿ ಪಾಟೀಲ್ರು ಆ ವಿಷಯನಾಗ ಅವರಷ್ಟ ಬದ್ಧತೆಯಿಂದ ಮಾಡ್ಬೇಕನ್ನುವಂತ ಇದ್ರಾಗ ಪ್ರಯತ್ನ ಆಗದಾರ.
ಅಲ್ಲಲ್ಲ, ಈಗ ನಿಮ್ಗೆ ಸಚಿವರು ಶಿವಾನಂದ ಪಾಟೀಲ್ ಹೇಳ್ತಾರೆ, ಇನ್ನು ನಾನು ಆರೋಗ್ಯ ಸಚಿವನಾಗಿದ್ದಾಗ ಮಾಡಿದ ಡೆವಲಪ್ಮೆಂಟ್ ಅನ್ನೋ ಕಾರಣಕ್ಕೆ ಅದನ್ನ ಯಾರು ಮಾಡಿಕೊಡ್ತಾ ಇಲ್ಲ, ಅದನ್ನ ಪೆಂಡಿಂಗ್ ಇಳಿಸ್ತಾ ಇದ್ದಾರೆ.
ಹಾ ಇಲ್ಲ ನೋಡ್ರಿ, ಏನಾಗ್ಯದ ಅಂದ್ರ ಇದು
ಅಲ್ಲ, ಈಗ ಯಾರು ಹೇಳಿದ್ದಲ್ರಿ
ನಮ್ಮ ಸರ್ಕಾರ ಅದ, ನಾವೇ ನಮ್ಮ ಮಿನಿಸ್ಟರ್ಗಳನ್ನೇ ಮಾಡಬೇಕಲ್ಲ.
ಏನಾಗ್ಯದ ಇದು ಏನಾಗ್ಯದ ಇದನ್ನ ಗೊಂದಲವನ್ನು ತಾವೇ ಸೃಷ್ಟಿ ಮಾಡಕತ್ತಿರೋ ತಕ್ಷಣ ಅಲ್ಲ ಅಲ್ಲಲ್ಲ ಅಲ್ಲ
ಯಾರು ಶಿವಾನಂದ ಪಾಟೀಲ್? ಅಲ್ಲ, ಅವ್ರು ಹೇಳಿದ್ದು ಹೇಳಿದೆ ನಿಮ್ಗೆ.
ಅಲ್ಲಲ್ಲ ಅಲ್ಲ
ನಾನು ಆರೋಗ್ಯ ಸಚಿವನಾಗಿ ಇಷ್ಟೆಲ್ಲ ತಂದೀನಿ ಅನ್ನೋ ಕಾರಣಕ್ಕೆ ಅದನ್ನ ಮಾಡಿ ಕೊಡ್ತಾ ಇಲ್ಲ ಅಂತಿದಾರ ಅವರು.
ಅಲ್ಲ, ಹದಿನೈದು ಮುಷ್ರಿಫ್ ಅವರು ಒಂದು ಲಕ್ಷ ರೂಪಾಯಿ ಘೋಷಣೆನೂ ಮಾಡಿದ್ದಾರೆ.
ಇಲ್ಲ, ನಾವು ಸಾಹೇಬ್ರು ಕೂಡೇ ಹೋಗಿದ್ದೀವಿ.
ನೀವು ಇದ್ರಲ್ಲ, ಇವ್ರು ಹೋಗಿದ್ರಲ್ಲ,
ನೀವು ಸಾಹೇಬ್ರು ಹೋಗಿದ್ದೀರಿ.
ಹೌದ್ರಿ, ನಾವು
ನೀವು ಇದ್ರಲ್ಲ, ಹೋಗಿದ್ರಲ್ಲ, ನೀವು ಇದ್ರಲ್ಲ, ಅವಾಗ ಹೋಗಿದ್ರಲ್ಲ,
ಹಮೀದ್ ಮುಷ್ರಿಫ್ ಅವ್ರು ನೀವೇ ಉತ್ತರ ಕೊಡ್ರಿ, ನೀವೇ ಉತ್ತರ ಕೊಡ್ರಿ.
ಓ, ಈಗ
ಒಂದು ಲಕ್ಷ ರೂಪಾಯಿ ಕೂಡ ನೀವು ಆ ಬೆಂಬಲ ಸೂಚಿಸಿ ಘೋಷಣೆ ಮಾಡಿ ಬಂದಿದ್ದೀರಿ.
ಹೌದ್ರಿ.
ನಾಯಕರವಾಗಿ ನಾವು ಬೇಕಾದ್ರೆ ಕೂಡಲೇ ತರ್ತೀವಿ, ನಾವು
ನೀವು ನೀವು ಯಾವಾಗ ಬರ್ತೀರಿ ಸಿ ಎಮ್ ಮನೆಗೆ? ಸಾಹೇಬರು ನಾವು ಕೂಡಿ ಸಾಹೇಬ್ರಿಗೆ ಭೇಟಿ ಮಾಡಿಸ್ತೀವಿ.
ಇವ್ರು ಇವ್ರು ಹೋಗಿದ್ರಲ್ಲ, ಇವ್ರು ಇದ್ರಲ್ಲ, ನೀವು ಹೋಗಿದ್ರಲ್ಲ.
ಸಾ ನಾವೇ ಹೋಗಿ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತೀವಿ. ಎಲ್ಲೆಲ್ಲೆಲ್ಲಿ ಕತ್ತೀವ್ರಿ?
ಆದ್ರೆ ಯಾಕೆ ಆಗ್ತಾ ಇಲ್ಲ ಅನ್ನೋದು ನೀವು ಮುಖ್ಯಮಂತ್ರಿಗಳಿಗೆ ಹೋಗಿ ಕೇಳ್ಬೋದಲ್ಲ ನೀವು.
ನಾವು ಕೇಳ್ತೀವಿ, ಸಾಹೇಬ್ರಿಗೆ ಹೇಳೀವಿ, ಅವ್ರಿಗೆ ನಾವೇ ನಡ್ರಿ ಅಂತನೂ ಹೇಳೀವಿ.
ಸಮಯ ಬೇಕು.
ಆದ್ರೆ
ಅಲ್ಲ,
ಅವ್ರು
ಸರ್ಕಾರ ಸರ್ಕಾರ ಇಷ್ಟು ದುರ್ಬಲ ಆಯ್ತಂತ
ನನಗೆ ಇದು ನೋಡಿ, ಒಂದ್ ಸೆಕೆಂಡ್, ದಯಮಾಡಿ ದಯಮಾಡಿ ದಯಮಾಡಿ.
ಅದು
ಇಡೀ ಜಿಲ್ಲೆನೇ ಹೋರಾಟ ನಡೀತಾ ಇದೆ, ಆದ್ರೂ ಸರ್ಕಾರ ಇಷ್ಟು ದುರ್ಬಲ ಆಗೈತಲ್ಲ. ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲ್ವಾ? ಕಾಂಗ್ರೆಸ್ ಆರ್ ಜನ ಶಾಸಕರು ನಿಂತ್ಕೊಂಡು ಈ ಒಂದು ಕೆಲಸ ಮಾಡಲ್ಲ ಅಂದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಎಲ್ಲಿ ಒತ್ತಡ ಆಗ್ತಾ ಇದ್ರೆ ಇಷ್ಟೊತ್ತಿಗೆ ಆಗ್ಬೇಕಾಯ್ತು.
ಸರ್, ಸರ್ಕಾರ ಮೇಲೆ ಒತ್ತಡ ಹಾಕ್ತಾ ಇದ್ದಾರೆ ಎಲ್ಲ ಸಚಿವರು, ನಮ್ಮ ಸಚಿವರು ಇದು ಮಾಡ್ತಾ ಇದ್ದಾರೆ ಸರ್. ಇನ್ನೂ ಆಗ್ಬೇಕಾ, ಸಮಯ ಅವಕಾಶ
ಮೋದಿ ಸಾಹೇಬ್ರ,
ಗಣ್ಯರವರು ಸುಮ್ ಕೂತಾರ್ರಿ ಅನ್ನೋರು ಹೇಳ್ತಾ
ತಗೋತಾರೆ.
ಪ್ರಾಪರ್ ಫೋರಮ್ ಯಾವ್ದು ಇದು ಸ್ಯಾಂಕ್ಷನ್ ಮಾಡೋದು?
ಇದ್ದಾರೆ.
ಕ್ಯಾಬಿನೆಟ್. ಕ್ಯಾಬಿನೆಟ್ದಾಗ ವಿಷಯ ಬಂದಿಲ್ಲ ಇನ್ನತನ. ಬೇರೆ ವಿಷಯ ಎಲ್ಲ ಬರ್ತಾವು, ಸಣ್ಣ ಸಣ್ಣ ವಿಷಯ ಬರ್ತಾವು.
ಹ್ಮ್
ಕ್ಯಾಬಿನೆಟ್ದಾಗ ಯಾರು ಪ್ರಪೋಸಲ್ ಕೊಡ್ಬೇಕಲ್ಲ, ಕ್ಯಾಬಿನೆಟ್ ಪ್ರಾಪರ್ ಫೋರಮ್ ಇದು ಡಿಸೈಡ್ ಮಾಡೋದಕ್ಕೆ. ಅದೇ ಅಲ್ಲಿ ಎಲ್ಲಿ ಬಂದೇ ಇಲ್ಲಲ್ಲ ಇನ್ನತನ ಅಲ್ಲಿ.
ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸ್ಯಾರಿ, ಅವರೇ ಅದನ್ನು ಸಕ್ ಬರಬೇಕೀಗ ಅವರು ಅಧಿಕಾರಿಗಳಿಗೆ, ಪ್ರಧಾನ ಕಾರ್ಯದರ್ಶಿಗಳಿಗೆ ಪರಿಶೀಲನೆ ಮಾಡಿ ವರದಿ ಕೊಡು ಅಂತ ಹೇಳಿದಾರೆ.
ಇಲ್ರಿ, ಮುಖ್ಯಮಂತ್ರಿ ಬಂದ್ರೆ ಸಹಿತ ಕ್ಯಾಬಿನೆಟ್ಗೆ ಬರೀಬೇಕದು.
ಅವ್ರ ಫೈಲ್ ಕಳ್ಸೋದ್ ಬಳಿಕ ಅದನ್ನ ಸ್ಟಡಿ ಮಾಡಿ ಅದನ್ನ ಡಿಸಿಷನ್ ತೊಗೊಳಕ್ ಬಂದಾಗ ಕ್ಯಾಬಿನೆಟ್ಗೆ ಬರ್ತೈತಿ ಅದು.
ಇಲ್ಲ ಇಲ್ಲ ಸರ್, ಹಂಗಿಲ್ಲ.
ಆಚೆ ಬಾಗಲಕೋಟೆಯಲ್ಲಿ ಏನ್ ಸರ್,
ಮತ್ತು ಕ್ಯಾ ಡಿಸಿಷನ್ ಕ್ಯಾಬಿನೆಟ್ನಾಗೆ ಆಗ್ಬೇಕಲ್ರಿ.
ಸಿವಿಯಾರಿಟಿ ಆಫ್ the ಇದು ಎಜುಕೇಶನ್ ನಮ್ಗೆ ಗೊತ್ತದ. ಮೂರು ತಿಂಗಳಿಂದ ಮೂರು ತಿಂಗಳಿಂದ ಆಗ್ಬೇಕಾದ್ರೆ ಕ್ಯಾಬಿನೆಟ್ಗೆ ಇಮಿಡಿಯೇಟ್ಲಿ ಬರಬೇಕು. ಇಂಥ ಕೇಸಸ್ ಎಷ್ಟು ಬಂದಾವು ಈಗ ನೋಡಿ. ಉಡುಪಿ ಕಾಲೇಜ್ ನಿನ್ನೆ ಹಸ್ತಾಂತರ ಮಾಡಿದೆಲ್ಲ papers, medical education government college ಆಗ್ಬೇಕಂತ. ನಿನ್ನಿಂದ ಡಿಸಿಷನ್ ಹೇಳಕತ್ತೀನಿ. ನಿನ್ನೆ ಡಿಸಿಷನ್ ಆಗಿದ್ದು
ಬಾಗ
ಅದೇ ಅದೇ
ಎಲ್ಲ ಬಿಜಾ ಬಾಗಲಕೋಟೆ ಕಾಲೇಜ್ ಪಿ ಪಿ
ಬಾಗಲಕೋಟೆಯಲ್ಲಿ
ಪಕ್ಕದ ಬಾಗಲಕೋಟೆಯಲ್ಲಿ ಒಬ್ರು ಎಮ್ ಎಲ್ ಎ ಹೋಗಿ ಮಾಡ್ಕೊಂಡ್ ಬಂದಾರ.
ಮಾಡೋದಾಗಿದ್ರಿ ಸರ್. ಬಾಗಲಕೋಟದ ಪಿ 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 ಮಾಡೋದಾಗಿದ್ದು ಗೌರ್ಮೆಂಟ್ ಕಾಲೇಜ್ ಆಯ್ತು.
ಹ್ಞೂ
ಇಲ್ಲೇ ಯಾಕೆ ಆಗೋದಿಲ್ಲ ಅಂತ ಅವ್ರ ಪ್ರಶ್ನೆ ಇದು.
ಇಲ್ಲ, ನಾವು ನಾಳೆ ನಾವು ಮುಖ್ಯಮಂತ್ರಿಗಳಿಗೆ ಹೇಳಿ ಆ ಮಾಡೋ ಪ್ರಯತ್ನಕ್ಕೆ ನಾವು
ಅಧ್ಯಕ್ಷರೇ ನೋಡಿ, ಅಲ್ಲಿ
ಈಗ ಅದನ್ನೇ ಬಿಜೆಪಿ ಅವರು ಇವ್ರು ಎಂಬತ್ತೆಂಬತ್ತು ದಿನ ಪ್ರತಿಭಟನೆ ಮಾಡಿದ್ರೆ ಈ ಸರ್ಕಾರ ಸ್ಪಂದಿಸಲ್ಲ, ಸತ್ತಿದೆ ಅಂತಾನೆ ಅವ್ರ ಆರೋಪ ಇರೋದು.
ಹೇಳಿ ಸರ್
ನೀವು ಅದಕ್ಕೆ ಸಮರ್ಪಕ ಉತ್ತರನೇ ಕೊಡ್ಲಿಲ್ಲ ಅವರಿಗೆ.
ಹೇಳ್ತಾ ಇದ್ದೇವೆ. ನೀವು ಸ ಅವರಿಗೆ ಬಿ ಜೆ ಪಿ ಅವ್ರಿಗೆ ಏನು ಹೇಳ್ತಾ ಇದ್ದೇವೆ, ಇದನ್ನು ಇಟ್ಕೊಂಡು ಕಿಶಿಂದ್ರೆ ನೀವು ಮಾಡ್ತಿದ್ದೀರಲ್ಲ, ನೀವು ಏನು ಮಾಡಿದ್ರಿ ಐದು ವರ್ಷ ನಿಮ್ಮ ಅವಧಿ ಒಳಗೆ ನೀವು ಒಪ್ಕೊಂಡ್ರಿ. ಇವಾಗ ಶಿವಾನಂದ ಪಾಟೀಲ್ರು ಹಿಂದಿನ ಸರ್ಕಾರದಲ್ಲಿ ಆರೋಗ್ಯ ಸಚಿವರಾಗಿದ್ದಾಗ ಭಾಳಷ್ಟು ಅದನ್ನು ಡೆವಲಪ್ಮೆಂಟ್ ಮಾಡಿದ್ರು. ತದನಂತರ ಬಂದಂಥವ್ರು ಇವರು ಯಾಕೆ ಮಾಡಲಿಲ್ಲ? ಇವತ್ತು ಕೇಳೋರು ಅವತ್ತೇನು ಮಾಡ್ತಾಯಿದ್ರು?
ಅಲ್ಲಲ್ಲ, ನಾನ್ ಪ್ರಶ್ನೆ ಇರೋದು ಅವ್ರು ಮಾಡಿದ್ರು ಅಂತ ನಾ ಹೇಳಿಲ್ಲ, ಅವರೇ ಹೇಳ್ಕೊಂಡಿರೋದು.
ಅವ್ರಿಗೆ ನಾವು ಕೇಳ್ತಾ ಇದ್ದೇವೆ, ಬಿ ಜೆ ಪಿ ಅವ್ರಿಗೆ ಕೇಳ್ತಾ ಇದ್ದೇವೆ.
ನಾ ಇದ್ದಾಗನೇ ನಾ ಮಾಡೀನಿ ಅಂತ ಅನ್ನೋ ಕಾರಣಕ್ಕೆ ಇವರೆಲ್ಲ ಡಿಲೇ ಮಾಡಕತ್ತಾರ ಅಂತಾರ.
ಇಲ್ಲ ಇಲ್ಲ, ಶಿವ ಶಿವಾನಂದ ಪಾಟೀಲ್ರು ಹಂಗೆ ಅಂತ ಇಲ್ಲ.
ನಿಮ್ದೇ ಸರ್ಕಾರದವ್ರು ಏ ಇಲ್ಲ, ಅವರೇ ಹೇಳಿರೋದ್ರಿ, ಅವ್ರ ಅವರೇ ಹೇಳಿರೋದು.
ಅಂದಾರೆ ಅಂದಾರೆ ಅಧ್ಯಕ್ಷರೇ ಅಂದಾರೆ ಇದನ್ನ ಅವರು ಹೇಳ್ಕೊಂಡಿದ್ದಾರೆ ಅವರು
ನಾವ್ ಹೇಳ ನಾ
ಹ್ಞೂ
ಈ ನೋವು ಹೇಳ್ಕೊಂಡಿದ್ದಾರೆ.
ಆರೋಗ್ಯ ಸಚಿವಾಗಿ ಜಿಲ್ಲೆಗೆ ಕೊಡುಗೆ ಕೊಟ್ಟಿನ ಅನ್ನೋದೇ ಸಹಿಸಕ್ ಆಗಲ್ಲ ಬಹಳ ಮಂದಿಗೆ ಅಂತ.
ಮೀಡ್ಯಾದಾಗ
ಏನ್ ನಿಮ್ಮ ಒಪಿನಿಯನ್?
ಇದು ಏನು ಮುಸುಕಿನ ಗುದ್ದಾಟ ಏನು
ಹಂಗೆ
ಈಗ
ಬಂತು?
ಇಲ್ಲ ಮುಸ್ಕಿಲ್.
ಒಂದು ನಿಮಿಷ, ಸರ್ಕಾರ ಮತ್ತು ಬೇಡಿಕೆ ಏನಿದೆಯಲ್ಲ ಹೋರಾಟ ಮಾಡ್ತಿದ್ದಾರಲ್ಲ ಅವ್ರ ನಡುವಿನ ವಿಷಯ ಇದು. ಬಿ ಜೆ ಪಿಯವರು ಇವತ್ತಿನ ತನಕ ಯಾವುದೇ ಅಭಿವೃದ್ಧಿ ಕೆಲಸನೇ ಮಾಡ್ಲಾರ್ದೇನೆ ಇವತ್ತಿದ್ರ ಮೂಗು ತೋರಿಸಿ ನಾವು ಹೋರಾಟ ಮಾಡ್ತೀವಿ. ಇವ್ರು ಇವ್ರ ಅಧಿಕಾರ ಎಂಟು ವರ್ಷ ನಡೆಸಿದ್ರಲ್ಲ, ತಡ್ರಿ ಒಂದು ನಿಮಿಷ.
ಅಲ್ಲ ನೀವು
ಇವ್ರು ಎಂಟು ವರ್ಷ ಅಧಿಕಾರ, ಎಂಟೂವರೆ ವರ್ಷಗಳ ಕಾಲ ಅಧಿಕಾರ ನಡೆಸಿದಾರ. ಅವಾಗೂ ಇದು ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬೇಡಿಕೆ ಇತ್ತು ಜನರದು, ಇಡೀ ಜಿಲ್ಲೆ ಜನರದಿತ್ತು. ಅವಾಗ ಯಾವ ಸ್ಟೆಪ್ ಇಟ್ರಿ ಇವ್ರು? ಒಂದು ಒಂದು ಹೆಜ್ಜೆ ಇಟ್ಟಿಲ್ಲ ಆ ವಿಷಯದಲ್ಲಿ ಇವರು.
ಹೌದ್ ಬಿಡ್ರಿ, ಈಗ ಅಧಿಕಾರದಾಗ ನೀವ್ ಇದ್ದೀರಲ್ರಿ, ಈಗ ಅಧಿಕಾರದಾಗ ನೀವ್ ಇದ್ದೀರಲ್ರಿ, ನಿಮ್ಮನ್ನ ಪ್ರಶ್ನೆ ಮಾಡಾಕತ್ತಿದ್ದು.
ಅಲ್ಲಲ್ಲ, ನೀವು ಅವ್ರಿಗೂ ಕೇಳ್ಬೇಕು, ಬರೀ ಇಲ್ಲೇ ಕೇಳಿದ್ರೆ ಅವ್ರಿಗೂ ಕೇಳ್ಬೇಕಲ್ಲ. ಆ
ಈಗ ಅಧಿಕಾರದಾಗ ನಿಮ್ ಸರ್ಕಾರ ಇರೋದಲ್ಲ,
ನೋಡಿ, ಪ್ರೊಸೆಸ್ದಲ್ಲಿದೆ. ಇವತ್ತಿಲ್ಲ ನಾಳೆ ಮೆಡಿಕಲ್ ಕಾಲೇಜ್ ಗೌರ್ಮೆಂಟ್ ಆಗೇ ಆಗ್ತದೆ. ಇವ್ರು ಏನು ಮೂಗು ತೋರಿಸೋದು, ಬಿ ಜೆ ಪಿಯವ್ರದ್ದು ಏನು ಮೂಗು ತೋರಿಸೋದು
ಹೇಳ್ತಾ ಇಲ್ಲಲ್ರಿ. ಯಾವ ನಿಮ್ ಸಿ ಎಂ ಅವ್ರು ಹೇಳ್ತಾ ಇಲ್ಲ, ಡಿ ಸಿ
ನಾವು
ಮೆಡಿಕಲ್ ಕಾಲೇಜ
ಎಂ ಅವ್ರು
ಹೇಳಿಕತ್ತೀವಲ್ರಿ.
ಬಿ ಜೆ ಪಿಯವ್ರದ್ದು ಏನು ಕೆಲಸ ಇದೆ?
ಹೇಳ್ತಾ ಇಲ್ಲ. ನಿಮ್ ನಿಮ್ ನಿಮ್
ಬಿ ಜೆ ಪಿಯವ್ರು ಇವತ್ತ ಅದ್ರ ಬಗ್ಗೆ ಹೇಳ್ತಾರೆ, ರೈತರ ಬಗ್ಗೆ ಒಂದೇ ಒಂದು ಯೋಜನೆ ಇಲ್ಲ, ಒಂದು ಏನೂ ಇಲ್ಲ. ಈಗ ಅಗಳೇ ನೀವು ಸಾಕ್ಷಿ ಕೇಳಿದ್ರಿ, ನನಗೆ ಆರು ಲಕ್ಷ ರೂಪಾಯಿ ಜಮಾ ಆಗ್ಯದ ನಿನ್ನೆ ಪರಿಹಾರ, ಮಳೆ ಪರಿಹಾರ ನನಗೆ ನನಗೆ ಆರು ಲಕ್ಷ ರೂಪಾಯಿ ಜಮಾ ಆಗಿದೆ ಈಗ ನನ್ನ ಅಕೌಂಟಿಗೆ ಬಂದಿದೆ.
ನಿಮಗ್ ಬಾಳ ಆಗ್ಯದ ಕೆಲಸ.
ಒಬ್ಬ ರೈತ, ನಾವೊಬ್ಬ ಸಣ್ಣ ರೈತ, ಆದ್ರೆ ಎಲ್ಲರಿಗೂ ಆಗ್ಯದ, ಎಲ್ಲ ಆಗ್ತಾ ಇದ್ದಾವ. ಅವ್ರು ನೋಡ್ಲಾರ್ದೇನೆ ಆರೋಪ ಮಾಡ್ತಾ ಇದ್ದಾರೆ.
ಸರ್,
ಮೆಡಿಕಲ್ ಕಾಲೇಜ್ ಬಗ್ಗೆ ಆರೋಪ, ರೈತರ ಬಗ್ಗೆ ಆರೋಪ.
ಸುಳ್ಳು ಆರೋಪ ಮಾಡೋದೇ ಅವ್ರ ಉದ್ಯೋಗ ಇದೆ.
ಇವತ್ತ ಇವತ್ತ ಇವತ್ತಿನ ಮಾಧ್ಯಮದಲ್ಲಿ ತಮ್ಮದೇ ಮಾಧ್ಯಮಗಳಲ್ಲಿ ಬಂದಿದೆ, ಆರು ಲಕ್ಷ ಇಪ್ಪತ್ತೈದು ಲಕ್ಷ ಆರು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಉದ್ದಿಮೆದಾರರನ್ನ ಮನ್ನಾ ಮಾಡಲಾಗಿದೆ ಅಂತ ಲೋಕಸಭೆಯಲ್ಲಿ ಹೇಳಿಕೆ ಹೇಳಿದ್ದಾರೆ ಮಂತ್ರಿ. ನಾ ಹೇಳುವುದೇನಂದ್ರೆ, ಇವರು ಎಲ್ಲ ರೈತರನ್ನ ಮುದ್ದೆ ಮಾಡಿ ಒಂದು ಎಮ್ ಎಸ್ ಪಿ ಮಾಡೋದಿಲ್ಲ. ಕಬ್ಬಿನ ವಿಷಯದಲ್ಲಿ ಮೂಗ್ ಇವತ್ತು ನಮ್ಮ ಕರ್ನಾಟಕದವರೇ ಇವತ್ತು ಕಬ್ಬಿನ ಮಂತ್ರಿ, ಸಕ್ಕರೆ ಮಂತ್ರಿ ಇದ್ದೂ ಸಹಿತ ಒಂದು ಭಾಗವಹಿಸಲಿಲ್ಲ ಆ ಕಬ್ಬಿನ ಸಮಸ್ಯೆಯನ್ನು ನಮ್ಮ ಸರ್ಕಾರ.
ಈಗ ನೀವು ಅವ್ರ ಮೇಲೆ ಆರೋಪ ಮಾಡಿದಕ್ಕೆ ಸರ್ಕಾರಿ ಆಸ್ಪತ್ರೆ ಆಗಲ್ಲ.
ಒಂದು ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದೇ ನಿಮಿಷ ಸರ್, ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದೇ ನಿಮಿಷ.
ನೀವು ಅವ್ರ ಮೇಲೆ ಆರೋಪ ಮಾಡಿದ್ರೆ ಸರ್ಕಾರಿ ದವಾಖಾನೆ ಹಾಕಲ್ರಿ.
ನಾನು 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 ಮಾತಾಡೋದಿಲ್ಲ ಈಗ, ಒಂದೇ ನಿಮಿಷ ಮಾತು.
ಅಲ್ಲಲ್ಲ, ಅವ್ರ ಮ್ಯಾಗ ಆರೋಪ ಮಾಡ್ರಿ, ಈ ವಿಷಯನ ಡೈವರ್ಟ್ ಮಾಡ್ಬೇಡ್ರಿ.
ಭಾಷೆಯವರ ಒಂದು ನಿಮಿಷ, ಆರೋಪ ಮಾಡ್ತಾ ಇಲ್ಲ, ಆರೋಪ ಮಾಡ್ತಾ ಇಲ್ಲ ನಾವು.
ಅಲ್ಲಲ್ಲ, ಅವ್ರ ಅಧಿಕಾರದಾಗ ಇದ್ದಾಗ
ನೀವು ಅವ್ರ ಬಗ್ಗೆ, ನೀವು ಬಿ ಜೆ ಪಿ ಅವ್ರು ಹೇಳಿದ್ ಕೇಳಬೇಡ್ರಿ, ನಮ್ಮದು ಕೇಳ್ಬೇಕಲ್ಲ.
ಪಿ ಪಿ ಆಗುದು
ಬಿಜೆಪಿ ಅವ್ರಲ್ರಿ, ಇದು ನಮ್ಮ ಪ್ರಶ್ನೆ.
ಮತ್ತೆ ನೀವು ಬಿ ಜೆ ಪಿ ಹೇಳಿದ ಕೇಳ್ತಾ ಇದ್ದೀರಿ.
ಈಗ ನಮ್ಮ ಜನರ ಪ್ರಶ್ನೆ ಇದು.
ಇಲ್ಲ, ನಮಗ್ ಒಂದು ಉತ್ತರ ಕೊಡಿ.
ಬಿಜೆಪಿ ಅಧಿಕಾರದಾಗ ಮಾಡಿಲ್ಲ, ನೀವು ಮಾಡ್ರಿ, ನಿಮ್ ನಿಮ್ಗೆ
ಅದು ಇದು ಜನರ ಸರ್ಕಾರ, ಜನರಿಗಾಗಿದ್ದ ಸರ್ಕಾರ, ಬದ್ಧತೆ ಸರ್ಕಾರ.
ಮಾಡ್ರಿ.
ನಿಮಗೇನು
ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಇವತ್ತಿನ ನಾಳೆ ಆಗೇ
ಎಂಬತ್ತು ದಿನ ಆಯ್ತು ಜನ
ಇದೇ ಮಾಡ್ತೀವಿ
ಆಗ್ತದೆ,
ಹೋರಾಟ ಕೂತಾರೆ.
ಹೇಳ್ರಿ.
ಇವತ್ತಿನ ನಾಳೆ ಆಗೇ ಆಗ್ತದೆ.
ಗೌರ್ಮೆಂಟ್ ಗೌರ್ಮೆಂಟ್ ಕಾಲೇಜೇ ಮಾಡೋನು.
ಎಂಬತ್ತು ಎಂಬತ್ತು ದಿನ ಆಯ್ತು, ಮಳೆ ಚಳಿ ಗಾಳಿ ಅಂದ್ರೆ ಕೂತಾರ.
ಹಾಂ, ಗೌರ್ಮೆಂಟ್ ಕಾಲೇಜ್ ಮಾಡೋದಕ್ಕೆ ನಾವೆಲ್ಲರೂ ಬದ್ಧರದೇವೆ ಸರ್.
ಎಂಬತ್ತು ನೀವು ಸರ್ಕಾರ ಸ್ಪಂದನೆ ಇಲ್ಲ ಅಂದ್ರೆ
ಅಲ್ಲ,
ನಾಳೆ ಹೋಗಿ
ಸಾಹೇಬ್ರೆ,
ಹೋರಾಟಗಾರರಿಗೆ
ಇದೇ ಇದೇ ಹಿಂದೆ ಸರ್ಕಾರಗಳು ವರ್ಷಗಟ್ಟಲೆ ಪರಿಹಾರ ಬಂದಿಲ್ಲ.
ಗೌರ್ಮೆಂಟ್ ಕಾಲೇಜ್ ಮಾಡ್ಲಾಕೆ ನಾವು ಎಲ್ಲಾರು ಬಿಜಾಪುರ ಬರ್ ಭದ್ರದೀವಿ.
ಇವತ್ತು ಒಂದು ತಿಂಗಳದ ಪರಿಹಾರ ಬರ್ತಾ ಇದೆ
ಆ ಪರಿಹಾರ ಯಾಕೆ
ನಾಳೆಗೆ ಹೋಗಿ ಒಂದು
ರೈತರಿಗೆ.
ಅಲ್ಲ, ನೀವು ಪರಿಹಾರಕ್ಕೆ ಯಾಕೆ
ಮನವಿ ಕೊಡ್ತೇವೆ ಅಂತ ಹೇಳ್ಬಿಡ್ರಿ.
ಒಂದು
ನಾಳೆಗೆ
ಹೋಗ್ತಾ ಇಲ್ಲ?
ತಿಂಗಳದಲ್ಲಿ ಪರಿಹಾರ ಬರ್ತಾ ಇದೆ.
ನಾವು ಒಯ್ದು ಮನವಿ ಕೊಡ್ತೀವಿ.
ಪರಿಹಾರಕ್ಕೆ ಯಾಕೆ ಹೋಗ್ತಾ ಇಲ್ಲ?
ಬಿಜಾಪುರದೊಳಗೆ ಗೌರ್ಮೆಂಟ್ ಕಾಲೇಜ್ ಮಾಡ್ಬೇಕಂತ ನಾವು ಎಲ್ಲಾರು ಭದ್ರ
ಅಲ್ರಿ, ಪರಿಹಾರದ ಹೇಳ್ ಸರ್. ಸರ್ ಹಂಗಲ್ಲ.
ಹೇಳಿಸ್ತೀವ್ರಿ,
ಹೇಳ್ತೀವಿ
ನಾಳೆಗೆ ಹೊಂಟೇವು, ನಾಳೆಗೆ
ಹೇಳಿಸ್ತೀವ್ರಿ.
ಈಗ
ಮಿನಿಸ್ಟರ್ಗಳು ಬೆಟ್ಟಾಗಿ
ನಾಳೆಗೆ
ಜಿಲ್ಲಾಧ್ಯಕ್ಷರು,
ಹೇಳಿಸ್ತೀವಿ.
ಹೊಂಟೇವು.
ಈಗ ನಿಮ್ ಸಚಿವರು ಹೇಳ್ತಾರೆ ನಾವು ಮನಸ್ಸು ಮಾಡಿದ್ರೆ ಹತ್ತು ಮೆಡಿಕಲ್ ಕಾಲೇಜ್ ತರ್ತೀನಿ ಅಂತ. ಅವ್ರು ಮನಸ್ಸು ಮಾಡಿದ್ರೆ ಹತ್ತು ಮೆಡಿಕಲ್ ಕಾಲೇಜ್, ಮತ್ತೆ ಒಂದ್ ಯಾಕೆ ಸರ್ಕಾರಿ ತರಕ?
ಅವು ಖಾಸಗಿ ತರ್ತೀವಿ ಅಂತ ಹೇಳ್ಯಾರ ಅವ್ರು, ಹತ್ತು ಸರ್ಕಾರಿ ಅಲ್ಲ.
ಅವ್ರು ಅಲ್ಲ, ಖಾಸಗಿ ತರೋರಿ, ಸರ್ಕಾರಿ ಯಾಕೆ ತರಕ?
ಅವು ಖಾಸಗಿ ಹೇಳಿದಾರ ಅವರು, ಸರ್ಕಾರಿ ಅಲ್ಲ. ಒಂದು ಸರ್ಕಾರಿ,
ಅದನ್ನೇ ನನ್ನ ಪ್ರಶ್ನೆ.
ಆಯ್ತು ರೀ, ಅಲ್ಲ ಖಾಸಗಿ ಹತ್ತು ತರ
ಒಂದು ಸರ್ಕಾರಿ.
ಇದು ಸರ, ಒಂದ್ ನಿಮಿಷ.
ಕೆಪಾಸಿಟಿ ಅದ, ಸರ್ಕಾರ ಒಂದ್ ತರಕ ಯಾಕಾಗಲ್ಲ?
ಟೋಟಲಿ ಏನಾಗಿದೆ ಅಧ್ಯಕ್ಷರೇ, ಬಹಳ ಆ ಕಡೆ ಈ ಕಡೆ ಸುತ್ತಿ ಬಳಸಿಲ್ಲ. ನಮಗ್ ಒಂದು ಸ್ಪಷ್ಟೀಕರಣ ಕೊಡಿ. ನಿಮ್ಗೆ ಪಕ್ಷದ ಆಂತರಿಕ ಗೊತ್ತು, ಹೊರಗಡೆ ಗೊತ್ತು, ಏನ ನಡೀತಾ ಇದೆ, ಯಾರೇನ್ ಮಾಡ್ತಾ ಎಲ್ಲವೂ ಗೊತ್ತಿದೆ. ಒಂದಿಷ್ಟು ಜನರಿಗೆ ಎಂಬತ್ತು ದಿನ ದಿನದಿಂದ ಕೂತಿದ್ದಾರೆ, ಅವ್ರಿಗೊಂದು ಭರವಸೆ ಆದ್ರೂ ಮೂಡಿಸ್ರಿ. ಸಮಸ್ಯೆ ಏನಿದೆ ಅಷ್ಟೇ.
ಸಮಸ್ಯೆ ಇಲ್ಲ ರೀ. ನಾಳೆ ಹೋಗಿ ನಾವೆಲ್ಲ ಮನವಿ ಕೊಟ್ಟು ಸರ್ಕಾರಿ ಕಾಲೇಜ್ ಆಗ್ಬೇಕಂತಾನೆ ನಮ್ಮ ಪಕ್ಷದ ನಿಲುವು ಐತಿ.
ಇಲ್ಲ, ನೀವು ಹೋಗ್ತೀರಿ.
ಜಮೀನಿಲ್ವಾ ನಿಮಗೆ?
ಐತಿ,
ಏಯ್ಟಿ ಪರ್ಸೆಂಟ್ ಅದಕ್ಕೆ ಏನ್ ಬೇಕು ಅಟ್ಮಾಸ್ಫಿಯರ್ ಎಲ್ಲವೂ ಕೂಡ ರೆಡಿ ಇದೆ.
ಲ್ಯಾಂಡ್ ಐತಿ, ಐತಿ ಐತಿ ಐತಿ.
ಇನ್ನು ಬಾಗಲಕೋಟೆಯಲ್ಲಿ ಜಮೀನು ತಗೋಬೇಕು, ಅಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಿರುತ್ತೆ, ಇಲ್ಲಿ ಆಗಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಅವ್ರು ಹೇಳಿರ್ತಕ್ಕಂಥ ವಿರೋಧ ಪಕ್ಷ ಹೇಳಿರ್ತಕ್ಕಂಥದ್ದು ಸಂಶಯ ಮತ್ತು ಯತ್ನಾಳ್ ಅವ್ರ ಪ್ರತಿಕ್ರಿಯೆ ಮೇಲೆ ಇವೆಲ್ಲ ಕೂಡ ಸಂಶಯ ನಿರ್ಧಾರ ಆಗುತ್ತೆ. ಸಾರ್ವಜನಿಕರಲ್ಲಿ ಏ ಇವರು ಹೊಂದಾಣಿಕೆ ಅದಾರಪ್ಪ ಅಂತ. ಉಸ್ತುವಾರಿ ಸಚಿವರು ತುಂಬಾ ಕೆಲಸ ಮಾಡ್ತಾ ಇದ್ದಾರೆ, ಅದು ನಮಗೂ ಕೂಡ ಗೊತ್ತಿದೆ. ಈ ಸಂಶಯ ಯಾಕೆ ಕಾಡ್ತಾ ಇದೆ? ಇಷ್ಟು ಸಣ್ಣ ಸಮಸ್ಯೆನ ಇಷ್ಟು ದೊಡ್ಡದಾಗಿ ಯಾಕೆ ತಗೊಳ್ತಾ ಇದ್ದಾರೆ?
ಅದನ್ನು ಪರಿಹಾರ ಅದನ್ನು ಅದನ್ನು ಪರಿಹಾರ ಮಾಡೋದಕ್ಕೆ ನಾವೆಲ್ಲ ಮನವಿ ಮಾಡ್ಕೋತೇವ್ರಿ ನಾಳೆ ಹೋಗಿ.
ಅಲ್ಲ, ಅಂದ್ರೆ ಇನ್ನೂ ಕೂಡ ಡೌಟ್ ಅಲ್ಲೇ ಇಡ್ತಾ ಇದ್ದೀರಿ ನೀವು.
ಅಲ್ಲ, ನಾವು
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ ಒಬ್ಬರ ಬಾಯಲ್ಲೂ ಬರ್ತಾ ಇಲ್ಲ. ಇದು ಯಾವ
ಅಲ್ಲಲ್ಲ,
ಅಲ್ಲ, ಈಗ ಏ
ನ್ಯಾಯ?
ನಾವು ಯಾರಾದರೂ
ಸರ,
Hundred hundred
hundred percent
ಈಗ
percent
ಮಾಡ್ತೇವೆ ಅನ್ನೋ
ಬಿಜೆಪಿ ಈಗ ಬಿಜೆಪಿ ಜಿಲ್ಲಾ ಬಿಜೆಪಿ
hundred percent medical college ಮಾಡಿಸಲಿಕ್ಕೆ ನಾವೆಲ್ಲರೂ ಹೋರಾಟ ಮಾಡಿ
ಎಲ್ಲಾರು ಹೋರಾಟ ಮಾಡಿ ತಯಾರದೀವಿ.
ಇಲ್ಲ, ನೀವು ಹೋಗ್ತೀರಿ
ಆ
ಹೋರಾಟ ಮಾಡ್ತಾ ಇರೋದೀವಿ
ಸರ್.
ಹೋರಾಟ ಮಾಡಿ ತಯಾರಾಗಿ ನಾವು.
ನಾವು ನಮ್ಮ ನಾವು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಒತ್ತಡ ಹಾಕ್ತೀವಿ, ಸರ್ಕಾರದ ಮೇಲೆ ಒತ್ತಡ ಹಾಕ್ತೀವಿ.
ಜಿಲ್ಲಾಧ್ಯಕ್ಷರೇ, ಒಂದ್ ಒಂದ್ ನಿಮಿಷ. ಈಗ ಬಿಜೆಪಿ ಜಿಲ್ಲಾಧ್ಯಕ್ಷರಿಗೆ ಗಂಭೀರ ಪ್ರಶ್ನೆ ಮಾಡ್ತಾರಲ್ಲ, ಬಿಜೆಪಿ ಜಿಲ್ಲಾಧ್ಯಕ್ಷರದ ಇನ್ನೊಂದು ಪ್ರಮುಖ ಆರೋಪ ಅಂದ್ರೆ ಎಂ ಬಿ ಪಾಟೀಲ್ರು ಎಸ್ ಇವರು ಯಾರು ಯತ್ನಾಳ್ ಅವರು ಪರಸ್ಪರ ಹೊಂದಾಣಿಕೆಯಿಂದ ಅದಾರ, ಅವ್ರಿಬ್ರು ಒಂದೇ ಅಂತ
ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬದ್ಧತೆ ಇದೆ ಅದಕ್ಕೆ. ಏ ತಮ್ಮ, ನಿನ್ನ ಮಗನಿಗೆ ನಿನ್ನ ಮಗನಿಗೆ ಅಲ್ಲೇ ಮೆಡಿಕಲ್ ಸೀಟ್ ಕೊಡು.
ಹಾ, ಅಲ್ಲೇ ಅಲ್ಲೇ ಮಾಡ್ಸನ್ರಿ ಅವ್ರು.
ಹೇಳಿದ್ದಾರೆ. ಮತ್ತೆ ಎಲ್ಲಿ ಮೆಡಿಕಲ್ ಕಾಲೇಜ್ ವಿಚಾರಕ್ಕೂ ಅನ್ವಯ ಆಗುತ್ತಾ ಅಥವಾ ಬೇರೆ ಎಲ್ಲ ರಾಜಕಾರಣಕ್ಕೂ ಅನ್ವಯ ಆಗುತ್ತಾ ಹೆಂಗೆ?
ನೋಡ್ರಿ. ಯತ್ನಾಳ್ ಗೌಡ್ರು ಎಂ ಬಿ ಪಾಟೀಲ್ರು ಒಂದೇ ಅದಾರ ಅಂತ ತಿಳ್ಕೊಂಡು ಕಿಶಿಂದ್ರೆ ಅವ್ರು ಏನು ಇವತ್ತು ಆರೋಪ ಮಾಡ್ತಾರೋ ಅದು ಸುಳ್ಳು. ಫಸ್ಟ್ವಾಗಿ ಹೇಳ್ತೇವೆ, ನಮ್ಮ ಪಕ್ಷದ ತತ್ವ ಸಿದ್ಧಾಂತದ ಪ್ರಕಾರ ಎಂ ಬಿ ಪಾಟೀಲ್ ಸಾಹೇಬರು ಏನು ಕೆಲಸ ಮಾಡ್ಕೋಬೇಕು ಮಾಡ್ತಾರೆ. ಅವ್ರಿಗೆ ಈ ಸಂದರ್ಭ ಬಂದಾಗ ಅವರು ತಪ್ಪು ಮಾತಾಡಿದಾಗ ಅವ್ರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಕೊಟ್ಟಿದ್ದಾರೆ. ಇದು ಏನು ಒಂದೇ ಅದಾರ, ಒಂದೇ ನಾಣ್ಯದ ಎರಡು ಮುಖ ಅದಾರ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಸುಳ್ಳು. ಅದು ರಾಜಕೀಯ ಆರೋಪ ಅಷ್ಟೇ.
ಮತ್ತೆ ನಿಮ್ಮ ಇನ್ನೊಬ್ಬ ಸಚಿವರ ವಿರುದ್ಧ ನಿನ್ನೆ ಅವರು ಯತ್ನಾಳ್ ಅವರು ಹಿಗ್ಗಾಮುಗ್ಗ ಮಾತಾಡಿದ್ದಾರೆ ಶಿವಾನಂದ ಪಾಟೀಲ್ ವಿರುದ್ಧ.
ಹ್ಞೂ
ಸಾಕಷ್ಟು ಆರೋಪಗಳನ್ನು ಮಾಡಿದ್ದಾರೆ. ಡಿ ಸಿ ಸಿ ಬ್ಯಾಂಕಲ್ಲಿ ಎಲ್ಲ ಅವ್ರ ಕುಟುಂಬದ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ. ಮತ್ತೆ ಈ ಮೆಡಿಕಲ್ ಕಾಲೇಜು ಅವ್ರ ಕುಮ್ಮಕ್ಕಿನಿಂದನೇ ಹೋರಾಟ ನಡೀತಾ ಇದೆ, ಅದಕ್ಕೆಲ್ಲ ಪಗಾರ.
ಯಾಕೆ ಮಾಡಬೇಡ್ದ್ರಿ? ಮೆಡಿಕಲ್ ಕಾಲೇಜು ಶಿವಾನಂದ ಪಾಟೀಲ್ರು ಪಿ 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 ವಿರೋಧ ಮಾಡೋದು ತಪ್ಪೇನಿದೆ? ಅವ್ರು ಮಾಡೋದು ಕರೆಕ್ಟ್ ಐತಿ. ಅವರು ಜನರಿಗೆ ಒಳ್ಳೇದಾಗ್ತದ, ನೀವು ಪಿ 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 ಮಾಡೆಲ್ ಮಾಡಬೇಡ್ರಿ ಅಂತ ಹೇಳ್ಕೊಂಡು ಶಿವಾನಂದ ಪಾಟೀಲ್ರು ಏನು ಹೇಳ್ತಾ ಇದ್ದಾರೆ, ಅದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಯತ್ನಾಳ್ ಅವರು ಅದಕ್ಕೆ ಆರೋಪ ಮಾಡ್ತಾರಪ್ಪ ಅಂದ್ರೆ ಯತ್ನಾಳ್ ಆರೋಪಕ್ಕೆ ಯಾರು ಬೆಲೆ ಕೊಡ್ತಾರೆ?
ಒಟ್ಟಲ್ಲಿ P P P hundred percent ಆಗ್ತದೆ ಅಂತ ಹೇಳಿ.
ಹಾಂ, ನಮ್ಮದು ಆಸೆ ಇದೆ ಹಂಡ್ರೆಡ್ ಪರ್ಸೆಂಟ್ ಆಗ್ತದಂತ ಹೇಳಿ. Okay sir, thank you.